ಸುಸಜ್ಜಿತವಾದ ಒಂದು ಟೆಲಿಕನ್ಸಲ್ಟೇಷನ್ ಫೆಸಿಲಿಟಿನೂ ಕೂಡ ಮಾಡ್ತಾ ಇದ್ದೀವಿ. ಸೊ ಮೆಂಬರ್ಸಿಗೆ ಅಂತಂತೇಳಿ ನಾವು ಮೊದಲನೇದಾಗಿ ನಾವು ಅಧ್ಯಕ್ಷರಿಗೆ ನಾನು ತುಂಬ ಧನ್ಯವಾದ ಹೇಳಬೇಕು. ಈಗ ಅವರು ಕೋರಿಕೆ ಮೇಲೆ ನಾವೀಗ ಚನ್ನಗಿರಿಲಿ ಮಾಡಿ ಅಂತಂತೇಳಿ ನಮ್ಮನ್ನು ಮೋಟಿವೇಟ್ ಮಾಡಲಿಕ್ಕೆ ಅವ್ರದ್ದು ಭಾಳ ಪಾತ್ರ ಇದೆ. ಅವು ಮಾಡಿದಾಗಲೂ ಕೂಡ ನಾವು ಸ್ಟಾರ್ಟಿಂಗ್ ಫಸ್ಟ್ ಮಾತಾಡಿದಾಗಲೂ ಕೂಡ ನಾವು ಹೇಳಿದ್ದು, ನಿಮ್ಮ ತುಮಕೋಸ್ ವತಿಯಿಂದ ಮಾಡ್ತಿರೋದ್ರಿಂದ ಅಥವಾ ತುಮಕೋಸ್ ನಿಮ್ಮ ವ್ಯವಸ್ಥೆಯಲ್ಲಿ ಮಾಡ್ತಾ ಇರೋದ್ರಿಂದ ತುಮಕೋಸ್ ಮೆಂಬರ್ಸ್ ಏನಿದ್ದಾರೆ ಅವರಿಗೆ ಮ್ಯಾಕ್ಸಿಮಮ್ ಎಷ್ಟಾಗತ್ತಷ್ಟು ನಮ್ಮ ಕೈಯಲ್ಲಿ ನಾವು ಆರೋಗ್ಯ ಸೇವೆಯನ್ನು ಒದಗಿಸ್ತೀವಿ. ಆಮೇಲೆ ಪ್ಲಸ್ ಎಷ್ಟಾಗತ್ತಷ್ಟು ನಾವು ರಿಯಾಯಿತಿಯನ್ನು ಕೊಡ್ತೀವಿ ಅಥವಾ ಬೇರೆ ಏನಾಗುತ್ತೆ ಸೌಲಭ್ಯ ಕೊಡ್ತೀವಿ ಅಂತೇಳಿ. ಅದೇ ನಿಟ್ಟಿನಲ್ಲಿ ನಾವು ತುಮಕೋಸ್ ಮೆಂಬರ್ಸಿಗೆ OPD consultation ಅಂತ ಏನು ಹೇಳ್ತೀವಿ, ಅದರಲ್ಲಿ 20% ರಿಯಾಯಿತಿ, ಲ್ಯಾಬ್ ಇನ್ವೆಸ್ಟಿಗೇಷನ್ ಅಂತಂದರೆ ಬ್ಲಡ್ ಟೆಸ್ಟ್ ಏನು ಮಾಡ್ತೀವಿ, ಆ ಬ್ಲಡ್ ಟೆಸ್ಟಲ್ಲೂ ಕೂಡ 20% ಡಿಸ್ಕೌಂಟ್ ಕೊಡಬೇಕು ಅಂತ ಮಾಡ್ತಾ ಇದೀವಿ. ಆಮೇಲೆ ಈವನ್ ಬ್ಲಡ್ ಟೆಸ್ಟ್ ಅಲ್ಲದೆ ಈವನ್ 15% ಡಿಸ್ಕೌಂಟು ನಮ್ಮ ಎಲ್ಲ ಸ್ಕ್ಯಾನ್ಗಳು, ಏನು ಸ್ಕ್ಯಾನ್ ಏನಾಗುತ್ತೆ ಅದು ಸ್ಕ್ಯಾನ್ಗಳು ಕೂಡ. ಆಮೇಲೆ ಪ್ಲಸ್ ಇದಲ್ಲದೆ ಅಡ್ಮಿಷನ್ ಆಗಿ ಇದರಲ್ಲಿ ಕೆಲವು ಟೆಸ್ಟ್ಗಳು ನಮಗೆ ಇಲ್ಲ ಆಗೋದಿಲ್ಲ, ಕೆಲವು ಏನಾದ್ರು ಹೈ ಎಂಡ್ CT scan ಬೇಕು, ನಮ್ಮಲ್ಲಿ ಬಂದು ಮಾಡಿಸೋದು ಕೂಡ ಇಲ್ಲೇ ಆಗಲಿ ಅಥವಾ ಅಲ್ಲಿಗೆ ಆಗಲಿ, ತುಮಕೋಸ್ ಮೆಂಬರ್ಸ್ ರಿಜಿಸ್ಟರ್ಡ್ ಮೆಂಬರ್ಸ್ ಏನಿದ್ದಾರೆ ನಮ್ಮಲ್ಲಿ ಬಂದರೆ ಈ ರಿಯಾಯಿತಿನ ಅಪ್ಲೈ ಮಾಡ್ತೀವಿ. ಪ್ಲಸ್ ಅಡ್ಮಿಷನ್ ಆದವರಲ್ಲಿ ಅಡ್ಮಿಷನ್ ಬಿಲ್ ಮೇಲೂ ಕೂಡ ನಾವು 10% ರಿಯಾಯಿತಿಯನ್ನು ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ.
ಸರ್, ತುಮಕೋಸು.
ದಿವಸ ನಮ್ಮ ಕ್ಲಿನಿಕಲ್ಲೇ ಮಾಡ್ತೀವಿ. ಅಲ್ಲಿ ಯಾರ್ಯಾರು ಕಾರ್ಡ್ ಇದೆ ಮೆಂಬರ್ಸ್ ಎಲ್ಲ ಬಂದರೆ, ಅಂದರೆ ಜಸ್ಟ್ ಅವ್ರ ಮೆಂಬರ್ಶಿಪ್ ಕಾರ್ಡ್ ಒಂದು ಪ್ಲಸ್ ಅವರ ಆಧಾರ್ ಕಾರ್ಡ್ ಒಂದು ಗುರುತು ಆಧಾರ್ ಕಾರ್ಡ್ ಒಂದು ತೊಗೊಂಬಂದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ರಿಜಿಸ್ಟರ್ಡ್ ಮೆಂಬರ್ಸ್ ಯಾರಿದ್ದಾರೆ ಅವರಿಗೆಲ್ಲಾನು ನಾವು ಆ ಬೆನಿಫಿಟ್ಸ್ ಮಾಡ್ತಾ ಇದ್ದೀವಿ.
ಪ್ರೈವೇಟ್ ಇನ್ಶೂರೆನ್ಸ್ ಅವೈಲೇಬಲ್ ಇದೆ. ಅದಲ್ಲದೆ ESI, ABRK, Yashasvini ಇವು ಮೂರು ಕೂಡ ಇದೆ. ಇದಲ್ಲದೆ ಚಂದ್ರಗಿರಿ ಹೆಲ್ತ್ ಕಾರ್ಡ್ ಅಂತ ಒಂದು ಹೊಸದಾಗಿ ಸರ್ ಏನು ಹೇಳಿದ್ರಲ್ಲ, ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಸೊ ಈ ಚಂದ್ರಗಿರಿ ಹೆಲ್ತ್ ಕಾರ್ಡ್ ಅನ್ನೋದನ್ನ ಇವಾಗ 1ನೇ ತಾರೀಕಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ತುಮ್ಕೋಸ್ ಅದು ಏನು ಸದಸ್ಯರು ಇದ್ದಾರಲ್ಲ, ಅವ್ರಿಗೆ ಸದಸ್ಯರು ಮೆಂಬರ್ಸ್ ಅಲ್ಲಿ ಇವಾಗ ಒಂದು ಫ್ಯಾಮಿಲಿಯಲ್ಲಿ ಏಳೆಂಟು ಜನ ಇರ್ತಾರೆ. ಸೊ ಅದ್ರಲ್ಲಿ ಮೆಂಬರ್ ಒಬ್ಬರೇ ಇರ್ತಾರೆ. ಸೊ ಉಳಿದಿದ್ದ ಆರು ಜನಕ್ಕೆ ಮಾಡಿಸ್ಕೊಬೇಕು ಅನ್ನೋ ಅದಕ್ಕೂ ವ್ಯವಸ್ಥೆ ಇದೆ. ಸೊ ಬಂದು ರಿಜಿಸ್ಟರ್ ಮಾಡಿ ಹೆಲ್ತ್ ಕಾರ್ಡ್ ಬೆನಿಫಿಟ್ಸ್ ತಗೋಬೋದು.
ಮೆಂಬರ್ಸ್ ಅಲ್ಲದೆ ಇದ್ದವರಿಗೂ ಕೂಡ ವ್ಯವಸ್ಥೆ ಇದೆ. ಕೇರ್ ಮಾಡ್ಲಿಕ್ಕೆ ಅದೇ ಒಂದು ಮೂಲ ಉದ್ದೇಶ. ಈಗ ಏನಾಗುತ್ತೆ ಅಂತಂದ್ರೆ ನಾವು ನಾರ್ಮಲ್ ಆಗಿ ನಾವು ನೋಡ್ದಂಗೆ ಈಗ ಎಷ್ಟೊಂದು ಕೇಸ್ ಈಗ ನೀವು ಚನ್ನಗಿರಿಲಿ ಸುತ್ತಮುತ್ತ ಇಲ್ಲಿ ಆಕ್ಸಿಡೆಂಟ್ ಆಯ್ತು ಅಂತಂತಂದ್ರೆ, ಅಥವಾ ಆಕ್ಸಿಡೆಂಟ್ ಅಂತ ಒಂದೇ ಅಲ್ಲ, ಬೇರೆ ಮತ್ತೊಂದು ಏನೇನು ಹಾವು ಕಚ್ಚಿದಿರ್ಬೋದು, ನಾರ್ಮಲ್ ಆಗಿ ಇಲ್ಲಿ ರೈತರು ಜಾಸ್ತಿ ಇದ್ದಿಲ್ಲ, ಇದೆಲ್ಲ ಆದಾಗ ಅಥವಾ ಬೇರೆ ಇನ್ನೊಂದು ಆಕ್ಸಿಡೆಂಟ್ ಆದಾಗ ರಕ್ತಸ್ರಾವ ಆಗ್ತಿರುತ್ತೆ. ಅದಾದಾಗ ಏನಾಗುತ್ತೆ ಅಂತಂತಂದ್ರೆ ಈಗ ಒಂದು ಮಿನಿಮಮ್ ಅಂತಂದ್ರೆ ಕನಿಷ್ಠ ಪಕ್ಷ 1 ಗಂಟೆ ಬೇಕು ಇಲ್ಲಿಂದ ನಿಮಗೆ ಶಿವಮೊಗ್ಗಕ್ಕೆ ಬರ್ಲಿಕ್ಕೆ. ಆ 1 ಗಂಟೆಯಲ್ಲಿ ಎಷ್ಟೊಂದ್ಸಲಿ ಇಮಿಡಿಯೇಟ್ ತುರ್ತು ಚಿಕಿತ್ಸೆ ಸಿಗದಲೇ ಇದ್ದಿದ್ದ ಲಭ್ಯ ಇಲ್ದಲೇ ಇರೋದಕ್ಕೋಸ್ಕರ ಬಂದಾಗ ಪೇಷಂಟಿಗೆ ಕಂಡೀಷನ್ ತೀರಾ ಕ್ರಿಟಿಕಲ್ ಆಗಿರುತ್ತೆ. ಈಗ ಆ ಮೂಮೆಂಟಲ್ಲಿ ಏನೇ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡೋಂಥದ್ದು ಆಯಿತು ಅಂದರೆ, ಇಲ್ಲ ಒಂದು ಕಾರ್ಡಿಯಕ್ ಅರೆಸ್ಟ್ ಅಂತೀವಿ, ಒಂದು ಹಾರ್ಟ್ ಅಟ್ಯಾಕೆ ಆಯಿತು ಅಂತ ಒಂದು ಎದೆನೋವು ಅಂತ ಬಂದರೆ ಆ ಎದೆನೋವಿಗೆ ನಾವು ಇಮಿಡಿಯೇಟ್ ರಿಲೀಫ್ ಆಗಲಿಕ್ಕೆ ನಾವು ಒಂದು ಕೆಲವು ಔಷಧಿಗಳಿರ್ತವೆ, ಅದನ್ನು ನಾವೀಗ ECG ಮಾಡಿ ಇಲ್ಲಿ ನಾವು ಆ ಬೇಸಿಕ್ ಔಷಧಿನ ಇಲ್ಲೇ ಕೊಟ್ಟರೆ ಅಟ್ಲೀಸ್ಟ್ ಆ ಪೇಷಂಟ್ ಅಲ್ಲಿಗೆ ಬರೋ ತನಕ ತೀರಾ ಎಷ್ಟಾಗುತ್ತಷ್ಟು ಅವರಿಗೆ ನಾವೊಂದು ಜೀವ ಅಪಾಯನ ಅಥವಾ ಮುಂದಾಗಂಥ ಕಾಂಪ್ಲಿಕೇಶನ್ಸ್ ಅನ್ನ ನಾವು ತಡೆಗಟ್ಟಬಹುದು. ಅಂದ್ರೆ ಅಟ್ಲೀಸ್ಟ್ ಎಷ್ಟಾಗುತ್ತಷ್ಟು ಅವಾಯ್ಡ್ ಮಾಡ್ಬೋದು. ಆ ಒಂದು ವ್ಯವಸ್ಥೆನೂ ಇಲ್ಲಿ ಸಿಗತ್ತೆ. ಅದು ಒಂದು ಮೇನ್. ನೀವು ಎಲ್ಲನೂ ನಾವು ಇಲ್ಲೇ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂತಂದ್ರೆ ಈಗ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಏನ್ ಸರ್ಜರಿ ಅಂತಂತಂದ್ರೆ, ಈಗ ನಮ್ಮ ಆಸ್ಪತ್ರೆನ ಕೆಲಸ ನೋಡಿದಾಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ಬಂದಾಗ ಒಂದು ಪೇಷಂಟಿಗೆ ಕೆಲವು ಸತಿ ನಮ್ಮ ಟ್ರಾಮಾ ಟೀಮ್ ಅಂತ ಇದೆ. ಟ್ರಾಮಾ ಟೀಮ್ ಅಂತಂತಂದ್ರೆ ಅದರಲ್ಲಿ ನಮ್ಮ ಸರ್ಜನ್ ಡಾಕ್ಟರ್ ಜಯಚಂದ್ರ ಇರ್ತಾರೆ, ಆಮೇಲೆ ಮೂಳೆ ಡಾಕ್ಟರ್ ಡಾಕ್ಟರ್ ನಾಗೇಂದ್ರ ಅಂತ ಇರ್ತಾರೆ, ಡಾಕ್ಟರ್ ಚೇತನ್ ಅಂತ ಹೇಳಿ ನ್ಯೂರೋ ಸರ್ಜನ್ ಇರ್ತಾರೆ, ಪ್ಲಾಸ್ಟಿಕ್ ಸರ್ಜನ್ ಇದ್ದಾರೆ ಡಾಕ್ಟರ್ ಕಿರಣ್ ಅಂತ ಹೇಳಿ, ಇಷ್ಟೆಲ್ಲ ಜನ ಇರ್ತಾರೆ. ಒಂದು ಕೆಲವು ಕೇಸುಗಳಿಗೆ ಕೈ ಕಟ್ಟಾಗಿರೋಂಥದ್ದು, ಮೂಳೆ ಪುಡಿ ಆಗಿರೋಂಥದ್ದು ಎಲ್ಲ ಇದ್ದಾಗ 5 ಜನ ಸರ್ಜನ್ ಆಪರೇಟ್ ಮಾಡಿ ಇದು ಪ್ರಸಂಗ ಕೂಡ ಇದೆ. ಅಂದ್ರೆ 5 ಡಿಫ್ರೆಂಟ್ ಸ್ಪೆಷಾಲಿಟಿ, 5 ಜನ ಅಂತಂತಂದ್ರೆ ಸರ್ಜನ್ ಬೇರೆ, ಮೂಳೆ ಡಾಕ್ಟರ್ ಬೇರೆ, ಪ್ಲಾಸ್ಟಿಕ್ ಸರ್ಜನ್ ಬೇರೆ, ಆ ಥರ ಅಷ್ಟೆಲ್ಲ ಕಾಂಪ್ಲಿಕೇಟೆಡ್ ಇದ್ದಾಗ ಎಲ್ಲ ವ್ಯವಸ್ಥೆ ಇಲ್ಲೇನೆ ಮಾಡ್ಲಿಕ್ಕಾಗತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ. ಬಟ್ ಆದ್ರೆ ನಾನು ಹೇಳ್ತಿರೋದು ಏನಂದ್ರೆ, ಅಲ್ಲಿ ಬರುವ ತನಕ ಏನ್ ಬೇಕು ನಮಗೆ ಎಮರ್ಜೆನ್ಸಿ ಕೇರ್ ಅಂತ ಏನು ಹೇಳ್ತೀವಿ, ಆ ಎಮರ್ಜೆನ್ಸಿ ಇಮಿಡಿಯೇಟ್ ಫಸ್ಟ್ ಏಡ್ ಅಂತ ಏನ್ ಕೊಡ್ಬೋದು, BP down ಆಗ್ತಾ ಇದ್ರೆ ಅದಕ್ಕೆ ತಕ್ಕಂಗೆ ಇಂಜೆಕ್ಷನ್ ಕೊಡೋಂಥದ್ದು, ಅದೆಲ್ಲ ಕೂಡ ವ್ಯವಸ್ಥೆಗಳು ಕೂಡ ಇಲ್ಲಿ ನಾವು ಮಾಡಿ ಬರ್ತಿದ್ದು. ಸುಮಾರು ಪೇಷಂಟ್ಗಳು ಚನ್ನಗಿರಿ ಕಡೆಯಿಂದಲೇ ಬರ್ತಿದ್ದವ್ರು ಇದ್ದಾಗ ಜನಗಳು ಹೇಳ್ಕೊಂಡಿದ್ದು ಏನಂತಂದ್ರೆ ಸಮಸ್ಯೆ, ಚನ್ನಗಿರಿಯಲ್ಲಿ ಈ ತರ ಉನ್ನತವಾದ ಆರೋಗ್ಯ ವ್ಯವಸ್ಥೆ ಇಲ್ಲ, ಹಾಗಾಗಿ ನಮ್ಮ ಊರಲ್ಲೇ ಒಂದು ನಿಮ್ಮ ಹಾಸ್ಪಿಟಲ್ ಕಡೆಯಿಂದ ಒಂದು ವ್ಯವಸ್ಥೆಯನ್ನ ಅಲ್ಲಿ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿ. ಈ ವಿಚಾರವಾಗಿ ನಾವು ತುಮಕೋಸ್ನವ್ರನ್ನು ಮಾತಾಡಿದಾಗ ತುಮಕೋಸ್ನವ್ರದ್ದು ವಿಚಾರ ಇದೇ ಇತ್ತು. ಹಾಗಾಗಿ ತುಮಕೋಸ್ನವ್ರ ಸಹೋದ್ಯೋಗದಿಂದ ನಾವಿಲ್ಲಿ ಚನ್ನಗಿರಿಯಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ಅಂತೇಳಿ ಇಲ್ಲಿ ತುಮಕೋಸ್ 2ನೇ ಫ್ಲೋರಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಇದೇ ತಿಂಗಳು ಆಗಸ್ಟ್ 30ನೇ ತಾರೀಕು. ಸೊ ಇದು ನಮ್ಮ ಶಿವಮೊಗ್ಗ ಆಸ್ಪತ್ರೆ ಇನ್ನೊಂದು ಒಂದು ಬ್ರಾಂಚ್ ಆಗಿರೋದ್ರಿಂದ ನಮ್ಮ ಹಾಸ್ಪಿಟ್ಲಲ್ಲಿ ಇರೋಂಥ ಎಲ್ಲ ಸ್ಪೆಷಲಿಸ್ಟ್ಗಳು, ಮೆಡಿಸಿನ್ ಇರ್ಬೋದು ಅಥವಾ ಸರ್ಜನ್ ಇರ್ಬೋದು, ಇಲ್ಲ ಮಕ್ಕಳ ಡಾಕ್ಟರ್ ಇರ್ಬೋದು, ಇಲ್ಲ ನ್ಯೂರೋ ಸರ್ಜನ್ ಇರ್ಬೋದು, ಇಲ್ಲ ಅಂತಂತಂದ್ರೆ ಮೂಳೆ ಡಾಕ್ಟರ್ ಇರ್ಬೋದು, ಎಲ್ಲ ಸರ್ಜನ್ನು ಇಲ್ಲಿ ನಮ್ಮ ಶಿವಮೊಗ್ಗಕ್ಕೆ, ಚನ್ನಗಿರಿಗೆ ಬರಲಿಕ್ಕೆ ನಾವು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇಲ್ಲೇ ಬಂದು ಈಗ ಇಷ್ಟು ದೂರ ಇಲ್ಲಿಂದ ನಿಮ್ಮ ಜನ ಚನ್ನಗಿರಿಯಿಂದ ಶಿವಮೊಗ್ಗ ತನಕ ಬಂದು ತೋರಿಸ್ಕೊಳ್ಳೋದಕ್ಕಿಂತ ಬೇಸಿಕ್ OPD consultation ಇರ್ಬೋದು, ಅಥವಾ ಬೇರೆ ಏನೇ ಬ್ಲಡ್ ಟೆಸ್ಟ್ ಇರ್ಬೋದು, ಲ್ಯಾಬ್ ಟೆಸ್ಟ್ ಇರ್ಬೋದು, ಸ್ಕ್ಯಾನ್ ಇರ್ಬೋದು, ಎಲ್ಲ ಕೂಡ ಒಂದೇ ವ್ಯವಸ್ಥೆಯಲ್ಲಿ ನಮ್ದು ಏನು ಕ್ಲಿನಿಕ್ ಅಂತ ಹೇಳಿದ್ವಿ ಅಲ್ಲೇ ಎಲ್ಲ ಒಂದೇ ಇದರಲ್ಲಿ ಆಗಂಗೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ಬೆನಿಫಿಟ್ಸನ್ನ ನೀವೆಲ್ಲ ಏನಿದೆ ಪೇಷಂಟ್ಗಳೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ಲಿಕ್ಕೆ ಅಂತ ನಾವು ಈ ಪ್ರೆಸ್ ಮೀಟ್ ಕರೀತಾ ಇರೋದು. ಈಗ ಚನ್ನಗಿರಿಯಲ್ಲಿ ಸ್ಟಾರ್ಟ್ ಮಾಡ್ತಿರೋಂಥ ಕ್ಲಿನಿಕಲ್ಲಿ ಒಂದು ನಾನು ಹೇಳ್ದಂಗೆ ನಮ್ದು ಫುಲ್ ಟೈಮ್ ಇಲ್ಲಿ ನಮ್ಮ ಒಬ್ರು ಡಾಕ್ಟರ್ ಅಪಾಯಿಂಟ್ ನೇಮಿಸ್ಕೊಂಡಿರ್ತೀವಿ ಇಲ್ಲಿ, ಅವ್ರು ಫುಲ್ ಟೈಮ್ ಡಾಕ್ಟರ್ ಕೂಡ ಇರ್ತಾರೆ. ಅದಲ್ಲದೆ ನಮಗೆ ಬೇಕಾಗಿರೋಂಥ ಸ್ಪೆಷಾಲಿಟಿ ಡಾಕ್ಟರ್ ಅಂತ ಹೇಳ್ತೀವಲ್ಲ, ಅಂದ್ರೆ ನಾನು ಈಗ ಮೆಡಿಸಿನ್ ಇರ್ಬೋದು ಅಥವಾ ಮಕ್ಕಳ ಡಾಕ್ಟರ್ ಇರ್ಬೋದು, ಅವರು ರೆಗ್ಯುಲರ್ ಬೇಸಿಸಲ್ಲಿ ಬಂದು ಹೋಗ್ತಿರ್ತಾರೆ. ಸೊ ನಮಗೆ ಡಾಕ್ಟರ್ ಕನ್ಸಲ್ಟೇಷನ್ ಆಗುತ್ತೆ, ಅದು ಮುಖ್ಯವಾಗಿ. ಸೆಕೆಂಡ್ ಥಿಂಗ್, ಡಾಕ್ಟರ್ ಬಂದಾಗ ನಿಮಗೆ ಏನೇ ಒಂದು ಕಾಯಿಲೆ ಒಂದು ತಪಾಸಣೆ ಮಾಡಬೇಕು ಅಂತಂತಂದ್ರೆ ಒಂದು ಬ್ಲಡ್ ಟೆಸ್ಟ್ ಮಾಡಬೇಕಾಗತ್ತೆ, ಮತ್ತೊಂದು ಸ್ಕ್ಯಾನ್ ಮಾಡಬೇಕಾಗತ್ತೆ, ಮತ್ತೊಂದು ಆ ಸ್ಕ್ಯಾನಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲೇ ಅಲ್ಲೇ ಮಾಡ್ಕೊಂಡಿದೀವಿ, ಇದು ಕ್ಲಿನಿಕಲ್ಲಿ ಮಾಡ್ಕೊಂಡಿದೀವಿ. ಇನ್ನೊಂದು ಮೂರನೇದು ಬಂದ್ಬಿಟ್ಟು ನಿಮಗೀಗ ಔಷಧಿ, ಏನು ಔಷಧಿ ಬರ್ಕೊಟ್ಟಿದ್ದು, ಮತ್ತೆ ನೀವು ಕೆಲವು ಸತಿ ಏನಾಗುತ್ತೆ, ಎಷ್ಟೊಂದು ಮೆಡಿಕೇಶನ್ಸ್ ಈಗ ನಾವೀಗ ಸ್ಪೆಷಲಿಸ್ಟ್ಗಳು ಬರ್ಕೊಟ್ಟಿದ್ದ ಮೆಡಿಕೇಶನ್ ಕೆಲವು ಕಡೆ ಇಲ್ಲಿ ಲೋಕಲ್ ನಿಮಗೆ ಲಭ್ಯವಿಲ್ಲದೆ ಇರ್ಬೋದು. ಹಾಗಾಗಿ ನಮ್ಮಲ್ಲೇನೆ ಇನ್ ಹೌಸ್ ಅಂತ ಹೇಳ್ತೀವಿ, ಅಲ್ಲೇ ಕ್ಲಿನಿಕ್ ಒಳಗೇನೆ ಒಂದು ಫಾರ್ಮಸಿ ಅಂತ ಹೇಳ್ತೀವಿ, ಒಂದು ಮೆಡಿಕಲ್ ಸ್ಟೋರ್ ಕೂಡ ಮಾಡ್ಕೊಂಡಿದೀವಿ. ಸೊ ಕನ್ಸಲ್ಟೇಷನ್ ಇರ್ಬೋದು, ತಪಾಸಣಕ್ಕೆ ಏನು ಬೇಕಾದ್ರೆ ಲ್ಯಾಬ್ ಇರ್ಬೋದು, ಅಥವಾ ಸ್ಕ್ಯಾನ್ ಇರ್ಬೋದು, ಆಮೇಲೆ ಪ್ಲಸ್ ಔಷಧಿ ಇರ್ಬೋದು, ಎಲ್ಲನೂ ಅಲ್ಲೇ ಸಿಗುವಾಗೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ದು ಪ್ಲಾನ್ ಈಗ 24/7 ಮಾಡ್ಬೇಕಂತ ಇದೀವಿ. ಈ ಸದ್ಯಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ನಾವೀಗ ಬೆಳಗ್ಗೆ ಫಾರ್ 2 ಮಂತ್ಸ್ ಈಗ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ನಾವು ಸ್ಟಾರ್ಟ್ ಮಾಡ್ತೀವಿ.
2 month.
ಆ ನಂತರದಲ್ಲಿ ನಾವು 24 ಗಂಟೆನೂ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಅದಲ್ಲದೆ ಬರೀ OPD consultation ಅಲ್ದಲೇನೂ ಕೂಡ ಡೇ ಕೇರ್ ಅಂತಂತೇಳಿ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅಂತಂದ್ರೆ ಈಗ ಎಮರ್ಜೆನ್ಸಿ ಬಂದ್ರೆ ಅಲ್ಲಿ ಏನು ಎಮರ್ಜೆನ್ಸಿ ಈಗ ಡ್ರಿಪ್ ಹಾಕೋದಿರ್ಬೋದು ಅಥವಾ ಎಮರ್ಜೆನ್ಸಿ ಇಂಜೆಕ್ಷನ್ ಇರ್ಬೋದು, ಏನು ಈಗ ಎದೆನೋವು ಅಂತ ಬಂದ್ರೆ ಅದು ತಪಾಸಣೆಗೆ ECG ಮಾಡೋಂಥದ್ದು ಇರ್ಬೋದು, ಅಲ್ಲಿ ಒಂದು 4 ಬೆಡ್ ಡೇ ಕೇರ್ ಎಮರ್ಜೆನ್ಸಿ ಥರನೂ ಮಾಡ್ಕೊಂಡು ಅದು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸಹಜವಾಗಿ ಏನಾಗುತ್ತೆ, ಇಲ್ಲೂ ಕೂಡ ಚನ್ನಗಿರಿಲಿ ಬೇರೆ ಕಡೆ ನೀವು ನೋಡ್ತಿರ್ಬೋದು, ಬೇರೆ ಕಡೆಯಿಂದ ಬೇರೆ ಹಾಸ್ಪಿಟಲ್ಗಳಿಂದ ಡಾಕ್ಟರ್ ಬರ್ತಾರೆ ಹೋಗ್ತಾರೆ. ಈಗ ನಾವು ಅದೇ ರೀತಿ ನಾವು ಬರ್ತೀವಿ ಅಂತಂದಾಗ ಕೆಲವು ಸತಿ ಏನಾಗುತ್ತೆ, ಇವತ್ತು ಬಂದು ಪೇಷಂಟ್ ನಮ್ಮನ್ನು ತೋರಿಸ್ಕೊಂಡಿರ್ತಾರೆ, ಈಗ ಏನೋ ಒಂದು ಮಾತ್ರೆ ಬರ್ಕೊಟ್ಟಿರ್ತೀವಿ, ಅದರಿಂದ ಏನೋ ಒಂದು ಮತ್ತೇನೋ ಡೌಟ್ಸ್ ಇರುತ್ತೆ, ಅಥವಾ ಮತ್ತೇನೋ ಒಂದು ಸರ್ ಏನೋ ಮತ್ತೊಂದು ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ ಅಥವಾ ಕೆಮ್ಮು ಕಮ್ಮಿ ಆಗಿಲ್ಲ ಅಂತ ನೆಕ್ಸ್ಟ್ ದಿವಸ ಬೇಕಾದಾಗ ಅವಾಗ ಅವೈಲಬಿಲಿಟಿ ಮಾಡ್ಲಿಕ್ಕೆ ಅಂತಂತೇಳಿ ನಾವು ಒಂದು ಟೆಲಿ ಕನ್ಸಲ್ಟೇಷನ್ ಅಂತ ಕೂಡ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ನಾವೀಗ ಅಲ್ಲೇ ನಾವು ಕೂತ್ಕೊಂಡ್ರು ವಿಡಿಯೋ ಕನ್ಸಲ್ಟೇಷನ್ ಅಲ್ಲಿ ನಾವು ಅವೈಲೇಬಲ್ ಇರ್ತೀವಿ. ಇವತ್ತು ನಾವು ನೋಡಿದ್ರೆ ಇಲ್ಲಿ ಫಿಸಿಕಲಿ, ನಾಳೆಗೆ ನಾನು ಬೇಕಂತಂದ್ರೆ ವಿಡಿಯೋ ಕನ್ಸಲ್ಟೇಷನ್ ಅವೈಲೇಬಲ್ ಇರ್ತೀವಿ. ಅದಷ್ಟೇ ಅಲ್ಲದೆ ನಾವು ಟೆಲಿ ಕನ್ಸಲ್ಟೇಷನ್ ಒಂದು ಹೆಜ್ಜೆ ಮುಂದೆ ತಗೊಂಡು ಹೋಗ್ಲಿಕ್ಕೆ ಈಗ ನಾವು ಈಗ ಸಹಜವಾಗಿ ನೀವು ಹೇಳ್ತೀರಾ ಕೆಮ್ಮು ಅಂತಂದ್ರೆ ಡಾಕ್ಟರ್ ನೀವು ಸ್ಟೆಥೋಸ್ಕೋಪ್ ಇಟ್ಟು ನೋಡ್ಬೇಕಾಗತ್ತೆ, ಅದು ನೋಡಿಲ್ದಲೆ ಇವಾಗ ಕೆಮ್ಮು ಕಮ್ಮಿ ಆಗಿದೆ ಹೇಗೆ ನೋಡ್ಬೇಕು, ಕಷ್ಟ ಹೆಂಗೆ ಗೊತ್ತಾಗತ್ತಾ ಅಂತಂದ್ರೆ, ಅದಕ್ಕೆ ನಾವು ಈ ಟೆಲಿಕನ್ಸಲ್ಟೇಷನ್ ಅಲ್ಲಿ ಇವಾಗ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ಕೊಂಡು ಇಲ್ಲಿ ನಮ್ಮ ಏನಿದ್ದಾರೆ ಇಲ್ಲಿಂದ ಡಾಕ್ಟ್ರು ಅವ್ರಿಗೆ ಎದೆ ಮೇಲೆ ಸ್ಟೆಥೋಸ್ಕೋಪ್ ಇಟ್ಟರೆ ನಾವು ಅಲ್ಲಿ ನನ್ನ ಕಂಪ್ಯೂಟರ್ ಮುಖಾಂತರ ಇಲ್ಲಿನ ವ್ಯವಸ್ಥೆ ಮುಖಾಂತರ ಅಲ್ಲಿ ಕುತ್ಕೊಂಡು ನಾನು ಕೇಳ್ಬೋದು, ಆ ವ್ಯವಸ್ಥೆ ಕೂಡ ಇದೆ. ಸೊ ಹಾಗಾಗಿ ಸಂಪೂರ್ಣವಾದ ಸುಸಜ್ಜಿತವಾದ ಒಂದು ಟೆಲಿಕನ್ಸಲ್ಟೇಷನ್ ಫೆಸಿಲಿಟಿನೂ ಕೂಡ ಮಾಡ್ತಾ ಇದೀವಿ. ಸೊ ಮೆಂಬರ್ಸಿಗೆ ಅಂತಂತೇಳಿ ನಾವು ಮೊದಲನೇದಾಗಿ ನಾವು ಅಧ್ಯಕ್ಷರಿಗೆ ನಾನು ತುಂಬಾ ಧನ್ಯವಾದ ಹೇಳಬೇಕು. ಈಗ ಅವರು ಕೋರಿಕೆ ಮೇಲೆ ನಾವೀಗ ಚನ್ನಗಿರಿ ಮಾಡಿ ಅಂತಂತೇಳಿ ನಮ್ಮನ್ನು ಮೋಟಿವೇಟ್ ಮಾಡ್ಲಿಕ್ಕೆ ಅವ್ರದ್ದು ಬಹಳ ಪಾತ್ರ ಇದೆ.
ಮಾಡಿದಾಗಲೂ ಕೂಡ ನಾವು ಸ್ಟಾರ್ಟಿಂಗ್ ಫಸ್ಟ್ ಮಾತಾಡಿದಾಗಲೂ ಕೂಡ ನಾವು ಹೇಳಿದ್ದು, ನಿಮ್ಮ ತುಮಕೋಸ್ ವತಿಯಿಂದ ಮಾಡ್ತಿರೋದ್ರಿಂದ ಅಥವಾ ತುಮಕೋಸ್ ನಿಮ್ಮ ವ್ಯವಸ್ಥೆಯಲ್ಲಿ ಮಾಡ್ತಾ ಇರೋದ್ರಿಂದ ತುಮಕೋಸ್ ಮೆಂಬರ್ಸ್ ಏನಿದ್ದಾರೆ ಅವರಿಗೆ ಮ್ಯಾಕ್ಸಿಮಮ್ ಎಷ್ಟಾಗತ್ತಷ್ಟು ನಮ್ಮ ಕೈಯಲ್ಲಿ ನಾವು ಆರೋಗ್ಯ ಸೇವೆಯನ್ನು ಒದಗಿಸ್ತೀವಿ. ಆಮೇಲೆ ಪ್ಲಸ್ ಎಷ್ಟಾಗತ್ತಷ್ಟು ನಾವು ರಿಯಾಯಿತಿಯನ್ನು ಕೊಡ್ತೀವಿ ಅಥವಾ ಬೇರೆ ಏನಾಗುತ್ತೆ ಸೌಲಭ್ಯ ಕೊಡ್ತೀವಿ ಅಂತೇಳಿ. ಅದೇ ನಿಟ್ಟಿನಲ್ಲಿ ನಾವು ತುಮಕೋಸ್ ಮೆಂಬರ್ಸಿಗೆ OPD consultation ಅಂತ ಏನು ಹೇಳ್ತೀವಿ, ಅದರಲ್ಲಿ 20% ರಿಯಾಯಿತಿ, ಲ್ಯಾಬ್ ಇನ್ವೆಸ್ಟಿಗೇಷನ್ ಅಂತಂದರೆ ಬ್ಲಡ್ ಟೆಸ್ಟ್ ಏನು ಮಾಡ್ತೀವಿ, ಆ ಬ್ಲಡ್ ಟೆಸ್ಟಲ್ಲೂ ಕೂಡ 20% ಡಿಸ್ಕೌಂಟ್ ಕೊಡಬೇಕು ಅಂತ ಮಾಡ್ತಾ ಇದೀವಿ. ಆಮೇಲೆ ಈವನ್ ಬ್ಲಡ್ ಟೆಸ್ಟ್ ಅಲ್ಲದೆ ಈವನ್ 15% ಡಿಸ್ಕೌಂಟು ನಮ್ಮ ಎಲ್ಲ ಸ್ಕ್ಯಾನ್ಗಳು, ಏನು ಸ್ಕ್ಯಾನ್ ಏನಾಗುತ್ತೆ ಅದು ಸ್ಕ್ಯಾನ್ಗಳು ಕೂಡ. ಆಮೇಲೆ ಪ್ಲಸ್ ಇದಲ್ಲದೆ ಅಡ್ಮಿಷನ್ ಆಗಿ ಇದರಲ್ಲಿ ಕೆಲವು ಟೆಸ್ಟ್ಗಳು ನಮಗೆ ಇಲ್ಲ ಆಗೋದಿಲ್ಲ, ಕೆಲವು ಏನಾದ್ರು ಹೈ ಎಂಡ್ CT scan ಬೇಕು, ನಮ್ಮಲ್ಲಿ ಬಂದು ಮಾಡಿಸೋದು ಕೂಡ ಇಲ್ಲೇ ಆಗಲಿ ಅಥವಾ ಅಲ್ಲಿಗೆ ಆಗಲಿ, ತುಮಕೋಸ್ ಮೆಂಬರ್ಸ್ ರಿಜಿಸ್ಟರ್ಡ್ ಮೆಂಬರ್ಸ್ ಏನಿದ್ದಾರೆ ನಮ್ಮಲ್ಲಿ ಬಂದರೆ ಈ ರಿಯಾಯಿತಿನ ಅಪ್ಲೈ ಮಾಡ್ತೀವಿ. ಪ್ಲಸ್ ಅಡ್ಮಿಷನ್ ಆದವರಲ್ಲಿ ಅಡ್ಮಿಷನ್ ಬಿಲ್ ಮೇಲೂ ಕೂಡ ನಾವು 10% ರಿಯಾಯಿತಿಯನ್ನು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ಸರ್, ತುಮಕೋಸು.
ದಿವಸ ನಮ್ಮ ಕ್ಲಿನಿಕಲ್ಲೇ ಮಾಡ್ತೀವಿ. ಅಲ್ಲಿ ಯಾರ್ಯಾರು ಕಾರ್ಡ್ ಇದೆ ಮೆಂಬರ್ಸ್ ಎಲ್ಲ ಬಂದರೆ, ಅಂದರೆ ಜಸ್ಟ್ ಅವ್ರ ಮೆಂಬರ್ಶಿಪ್ ಕಾರ್ಡ್ ಒಂದು ಪ್ಲಸ್ ಅವರ ಆಧಾರ್ ಕಾರ್ಡ್ ಒಂದು ಗುರುತು ಆಧಾರ್ ಕಾರ್ಡ್ ಒಂದು ತೊಗೊಂಬಂದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ರಿಜಿಸ್ಟರ್ಡ್ ಮೆಂಬರ್ಸ್ ಯಾರಿದ್ದಾರೆ ಅವರಿಗೆಲ್ಲಾನು ನಾವು ಆ ಬೆನಿಫಿಟ್ಸ್ ಮಾಡ್ತಾ ಇದ್ದೀವಿ.
ಪ್ರೈವೇಟ್ ಇನ್ಶೂರೆನ್ಸ್ ಅವೈಲೇಬಲ್ ಇದೆ. ಅದಲ್ಲದೆ ESI, ABRK, Yashasvini ಈ ಮೂರು ಕೂಡ.